ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಯಾವಾಗಲೂ ನನ್ನ ಬೆನ್ನಿಗೆ ನಿಂತವರು. ನೇಹಾ ಕೊಲೆ ಪ್ರಕರಣದ ಬೆಳವಣಿಗೆ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟಿರಲಿಲ್ಲ. ನಾಳೆ ಫಯಾಜ್ನ ಜಾಮೀನು ಆದೇಶ ಇರೋದ್ರಿಂದ ಮಾಹಿತಿ ಕೊಡೋಕೆ ಬಂದಿದ್ದೇನೆ ಎಂದು ನೇಹಾ ತಂದೆ ನಿರಂಜನ್ ಹೇಳಿದರು. Hubali ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಾಮ ಮಾರ್ಗದಲ್ಲಿ ಅವರು ಬಂದಿದ್ದಾರೆ. ನಮ್ಮ ವಕೀಲರು ಸಹ ವಾದ ಮಾಡಿದ್ದಾರೆ. ನಟ ದರ್ಶನ್ಗೆ ನೀಡಿದಂತೆ ನಮಗೂ ಜಾಮೀನು ನೀಡಿ ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ. ನಟ ದರ್ಶನ್ ಅವರ ರೀತಿಯಲ್ಲಿ ಜಾಮೀನು ಕೇಳೋದು ಸರಿಯಲ್ಲ. ದರ್ಶನ್ ನಟನೆ ಮಾದರಿಯಾಗಲಿ, ಆದ್ರೆ ಇಂತಹ ವಿಷಯದಲ್ಲಿ ಅಲ್ಲ ಎಂದರು.
ಅಂದ್ರೆ ಒಬ್ಬ ನಟನಾಗಿ ಅವರು ಮಾಡಿದಂಥ ಕಾರ್ಯ, ಅವರಂತ ಮಾಡಿದಂಥ ಇದು, ಅದು ಫ್ಯಾನ್ಸು ಎಲ್ಲ ನೋಡಿದರೆ ಇದು ಮತ್ತೆ ತಿರುವು ಬೇರೆ ತಗೋತಾ ಇದೆ. ಇದರಿಂದ ಸಾರ್ವಜನಿಕರು ಕೂಡ ಒಂದು ನಟನ ಬಗ್ಗೆ ಫಾಲೋ ಮಾಡಬೇಕಂದ್ರೆ ಅವರ ನಟನೆ ಕೂಡ ಮಾದರಿ ಆಗ್ಬಾರ್ದು, ಮಾದರಿಯಾಗಿರ್ಬೇಕು. ಇಂಥ ಕೃತ್ಯಕ್ಕೆ ರೇಣುಕಸ್ವಾಮಿ ಕೊಲೆ ಆಗಲಿ ಇಂಥವೆಲ್ಲ ಇರಬಾರ್ದು. ಆ ಒಂದು ಇದು ಇಟ್ಕೊಂಡು ಫಾಲೋವರ್ಸ್ ಮಾಡ್ತಾಯಿದ್ದಾರೆ.
ಇವಾಗ ನೀವು ಕಾಂಗ್ರೆಸ್ ಕ ಪಾರ್ಟಿಯವರಾಗಿ ಬಿ ಜೆ ಪಿಯವ್ರ ಬಂದಿರಲ್ಲ.
ಏನು ಹಾಗೇನಿಲ್ಲ, ನಮ್ಮ ಜಾತ್ಯತೀತ ಪಕ್ಷಾತೀತ ನಮ್ಮ ಮಗಳ ಬಗ್ಗೆ ಹೋರಾಟ ಮಾಡಿದ್ದಾರೆ. ಮತ್ತು ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಕೂಡ ಹೋರಾಟ ಮಾಡಿದ್ದಾರೆ. ಮತ್ತು ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬೆನ್ನಿಗಾಗಿ ನಿಂತಿದ್ದಾರೆ. ಮತ್ತು ನಾವು ಕೂಡ ಅವರು ನಮ್ಮದು ಡ್ಯೂಟಿ ಅಲ್ಲ. ಆದ ನಂತರ ಅವರು ಸಾಕಷ್ಟು ಸಲ ನಮ್ಮ ಮನೆಗೂ ಕೂಡ ನಮ್ಮ ಸಾಂತ್ವನ ಹೇಳಕ್ಕೆ ಬಂದರು. ಮತ್ತು ಎಲ್ಲ ರೀತಿಯಿಂದ ಎಲ್ಲ ಲೀಡರ್ಸು ಬಂದಿದ್ದರು, ಪ್ರಮುಖರು, ಕೇಂದ್ರ ಸಚಿವರು ಮತ್ತು ದೊಡ್ಡವರು. ನಾವು ನಾವು ಕೂಡ ಅವ್ರಿಗೆ ವರದಿಯನ್ನು ಸಲ್ಲಿಸ್ಬೇಕಾಗ್ತದೆ. ಯಾಕೆ ಅವರು ಕೂಡ ನಮ್ಮ ಮಗಳ ಕೇಸ್ ಬಗ್ಗೆ ಫಾಲೋ ಮಾಡ್ತಿರ್ತಾರೆ ವಕೀಲರಿಗೆ ಅದು, ಮತ್ತು ನಮಗೂ ಕೂಡ ಏನಾಯ್ತದ ಅಂತ ಕೇಳ್ತಿರ್ತಾರೆ ಎಲ್ಲರೂ ಸಿಕ್ಕಾಗ. ಅದಕ್ಕೆ ನಾನು ಕೂಡ ಒಂದು ಟೈಮ್ ಸಮಯ ತೊಗೊಂಡು ನಾನು ಕೂಡ ಕೇಂದ್ರ ಸಚಿವರಿಗೆ ಭೇಟಿಯಾಗಕ್ಕೆ ಬಂದಿದ್ದೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.